ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಈ ರೀತಿಯ ತುಘಲಕ್ ದರ್ಬಾರವನ್ನು ನಾನು ನೋಡಿಯೂ ಇರಲಿಲ್ಲ, ಊಹಿಸಿಯೂ ಇರಲಿಲ್ಲ. ಇದು ಕಲ್ಪನಾತೀತವಾದಂಥ ವಿಚಾರ. ಯಾವುದೇ ಒಂದು ರಾಜ್ಯ ಕೇಂದ್ರ ಸರ್ಕಾರದ ವಿರುದ್ಧ ಸಮನ್ವಯವನ್ನು ಸಾಧಿಸೋದಿಲ್ಲ. ಎಷ್ಟೋ ಸಲ ಇಬ್ಬರ ಮಧ್ಯೆ ಅಭಿಪ್ರಾಯ ವ್ಯತ್ಯಾಸಗಳಿರ್ತವೆ, ಸಹಕಾರದಲ್ಲಿ ಕೊರತೆ ಇರುತ್ತೆ, ಎಲ್ಲವನ್ನೂ ಒಪ್ಪಬಹುದು. ಆದರೆ ನೀವು ಒಂದು ರಾಷ್ಟ್ರೀಯತೆ ಮತ್ತು ಅದರ ಸಾರ್ವಭೌಮತೆಗೆ ಧಕ್ಕೆ ತರುವಂಥ ಕೆಲಸಕ್ಕೆ ಇಳಿದ್ಬಿಟ್ರೆ ಆ ಸರ್ಕಾರವನ್ನು ವಜಾ ಮಾಡಿ ಯಾಕೆ ರಾಷ್ಟ್ರಪತಿ ಆಡಳಿತವನ್ನು ಹೇರಬಾರದು ಅನ್ನೋದು ನನ್ನ ಪ್ರಶ್ನೆ. ನಾನು ಮಾತಾಡ್ತಾ ಇರೋದು ತಮಿಳುನಾಡಿನ ಸರ್ಕಾರದ ಬಗ್ಗೆ, ಇವತ್ತು ಅಲ್ಲಿ ಮಂಡಿಸ್ತಾ ಇರೋ ಬಜೆಟ್ ಬಗ್ಗೆ, ಅಲ್ಲಿಯ ಮುಖ್ಯಮಂತ್ರಿಯ ಉದ್ದಟತನದ ಬಗ್ಗೆ, ಆತನ ದುರಹಂಕಾರದ ಬಗ್ಗೆ. ಈ MK Stalin ಎನ್ನುವಂಥ ಅವಿವೇಕಿ ನಮ್ಮ ರಾಷ್ಟ್ರೀಯ ರುಪಿಯ ಚಿಹ್ನೆ ಇದೆಯಲ್ಲ, ನಮ್ಮ ಕರೆನ್ಸಿ ಮೇಲಿರುವಂಥ ಚಿಹ್ನೆ, ಆ ಚಿಹ್ನೆಯನ್ನೇ ಬದಲಿಸಿ ಬಜೆಟನ್ನು ಮಂಡನೆ ಮಾಡ್ತಾ ಇದ್ದಾರೆ. ಅಲ್ಲಿಗೆ ಈತ ಪ್ರತ್ಯೇಕತಾವಾದವನ್ನು ಮಾಡ್ತಾ ಇರೋದನ್ನು ಮತ್ತೆ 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 ಪುಷ್ಟೀಕರಿಸ್ತಾ ಇದ್ದಾನೆ. ಇಲ್ಲಿವರೆಗೂ ತ್ರಿಭಾಷಾ ನೀತಿ ಇರುವಂಥ ವ್ಯವಸ್ಥೆಗೆ ದ್ವಿಭಾಷಾ ನೀತಿ ಅಂತ ಈತ ಹೇಳ್ದ. ಅದಾದ ಮೇಲೆ ನಾವು ಈ ದೇಶದ ವ್ಯವಸ್ಥೆಯಲ್ಲಿರುವಂಥ ಯಾವ ಡಿಲಿಮಿಟೇಷನ್ ಅಂತ ಇದೆ, ಅದಕ್ಕೆ ನಮ್ಮ ಒಪ್ಪಿಗೆ ಇಲ್ಲ ಅಂತ ಹೇಳ್ದ. ಈಗ ನೋಡಿದರೆ ನಮ್ಮ ಕರೆನ್ಸಿಯಲ್ಲಿರುವಂಥ ರುಪಿ ಸಿಂಬಲ್ ಏನಿದೆ, ಆ ಸಿಂಬಲನ್ನೇ ಬದಲಾವಣೆ ಮಾಡಿ ಬಜೆಟನ್ನು ಮಂಡನೆಗೆ ಎಳೆದಿದ್ದಾನೆ. ಅಂದರೆ ಈತನ ಸರ್ಕಾರದ ವಿರುದ್ಧ ಕೇಂದ್ರ ಸರ್ಕಾರ ಯಾಕೆ ಕ್ರಮವನ್ನು ಕೈಗೊಳ್ಳಬಾರದು, ಏಕೆ ನೋಟಿಸನ್ನು ಜಾರಿ ಮಾಡಬಾರದು, ಏಕೆ ಈತನ ವಿರುದ್ಧ ಮೊಕದ್ದಮೆಗಳನ್ನು ದಾಖಲು ಮಾಡಬಾರದು ಅನ್ನೋದು ನಮ್ಮ ಏಕಮೇವ ಪ್ರಶ್ನೆ. ದುರಹಂಕಾರದ ಪರಾಕಾಷ್ಠೆ ಈತ ಮಾಡ್ತಾ ಇರೋದು. ನೋಡಿ, ಈ ರುಪಿ ಸಿಂಬಲ್ ಏನು NarendraModi ತಂದದ್ದಲ್ಲ ಇದು. 2010 ಜುಲೈ 15ನೇ ತಾರೀಕು ಅವತ್ತು ಇದ್ದಂಥ ಇದೇ ತಮಿಳುನಾಡಿನ ಪಿ ಚಿದಂಬರಂ ಅವರು ಒಂದು ಹೊಸ ಸಿಂಬಲ್ ಇರಲಿ ಅಂತ ಒಂದು ಸ್ಪರ್ಧೆಯನ್ನು ಏರ್ಪಡಿಸಿದ್ರು. ಆ ಸಂದರ್ಭದಲ್ಲಿ IITಯಲ್ಲಿ ಓದ್ತಾ ಇದ್ದಂಥ ಉದಯ್ ಕುಮಾರ್ ಎನ್ನುವಂಥ ಯುವಕ ದೇವನಾಗರಿಯರು ಹಾಗೂ ರೋಮನ್ R ಎರಡು ಅಕ್ಷರಗಳನ್ನ ಸೇರಿಸಿ ಒಂದು ಚಿಹ್ನೆಯನ್ನು ರೂಪಿಸ್ತಾರೆ. ವಿಶೇಷ ಏನಪ್ಪಾ ಅಂದರೆ, ಈ ಉದಯ್ ಕುಮಾರ್ ಎನ್ನುವಂಥ ವ್ಯಕ್ತಿ DMK ಸರ್ಕಾರದ ಒಬ್ಬ ನಾಯಕನ ಮಗ, ಧರ್ಮಲಿಂಗಂ ಎನ್ನುವಂಥವರ ಮಗ. ಇದು ಕಾಕತಾಳೀಯವೋ ಬೇಕು ಅಂತನೋ ಪಿ ಚಿದಂಬರಂ ಅವರು ಬಂದಿರುವಂಥ ನೂರಾರು ಚಿಹ್ನೆಗಳಲ್ಲಿ ಇದೇ ಚಿಹ್ನೆಯನ್ನು ಆಯ್ಕೆ ಮಾಡ್ತಾರೆ. ಇದು ನಮ್ಮ ದೇಶವನ್ನ ಪ್ರತಿನಿಧಿಸಬಲ್ಲಂಥ ರೂಪಾಯಿಯ ಚಿಹ್ನೆ ಅಂತ ಒಪ್ಕೋತಾರೆ. ಅಂದಿರುವಂಥ ಮನಮೋಹನ್ ಸಿಂಗ್ ಸರ್ಕಾರ ಇದನ್ನು ಅಂಗೀಕರಿಸುತ್ತೆ. ನಮ್ಮ ಎಲ್ಲ ಕರೆನ್ಸಿಯಲ್ಲಿ ಈಗ ಚಾಲ್ತಿಯಲ್ಲಿರುವಂಥ ಚಿಹ್ನೆ ಇದು.
ನಿನ್ನೆ MK Stalin ಹೇಳ್ತಾರೆ, ಇದನ್ನು ನಾವು ಒಪ್ಕೊಳ್ಳೋದಿಲ್ಲ, ಕೇಂದ್ರ ಸರ್ಕಾರದ ಚಿಹ್ನೆ ನಮ್ಮ ವಿರುದ್ಧ ಇರುವಂಥ ಹಿಂದಿ ಭಾಷೆಯನ್ನು ನಮ್ಮ ಮೇಲೆ ಹೇರುವಂಥ ಪ್ರಯೋಗ ಅದಿರೋ ದೇವನಾಗರಿನಲ್ಲಿ, ದೇವನಾಗರಿ ಮತ್ತು ರೋಮನ್ ಎರಡನ್ನು ಬೆಸೆದು ಮಾಡಿದಂಥ ಚಿಹ್ನೆ ಅದು. ಅದಕ್ಕೆ ನಾವು ನಮ್ಮತನವನ್ನು ತೋರಿಸಲಿಕ್ಕಾಗಿ ನಾವು ಇಂಥದ್ದೊಂದು ಸಿಂಬಲನ್ನು ಈಗ ಲಾಂಚ್ ಮಾಡ್ತೀವಿ. ಹಾಗಾದರೆ ಈ ಮನುಷ್ಯ ಬೇರೆ ನೋಟನ್ನು ಬೇರೆ ಪ್ರಿಂಟ್ ಮಾಡ್ತಾರ ಅಂತ ಕೇಳಬೇಕು. ಅದು ಖೋಟ ಅಂಥೇಳಿ ಈತನನ್ನು ಒಳಗೆ ಹಾಕಬೇಕು. ಈತ ಒಬ್ಬನೇ ಅಲ್ಲ, ಈತನ ಸಚಿವ ಸಂಪುಟದಲ್ಲಿರುವಂಥ ಎಲ್ಲ ಸಚಿವರು ಹಾಗೂ ಎಲ್ಲ ಶಾಸಕರ ಮೇಲೆ ಮೊಕದ್ದಮೆ ದಾಖಲಾಗಬೇಕು. ತನ್ನ ಮೂಲಕ ಉಳಿದ ಎಲ್ಲ ರಾಜ್ಯಗಳಲ್ಲಿ ಯಾರ್ಯಾರು ಈ ರೀತಿ ಸಂಘರ್ಷಕ್ಕಿಳಿದಾರೋ ಅವರೆಲ್ಲರಿಗೂ ಇದು ಪಾಠ ಆಗಬೇಕು. ಏಕೆಂದರೆ ಈ ಮನುಷ್ಯ ಮಾರ್ಚ್ 22ನೇ ತಾರೀಕು ಜಂಟಿ ಕ್ರಿಯಾ ಸಮಿತಿ ಸಭೆಯನ್ನು ಕರೆದಿದ್ದಾರೆ ತಮಿಳುನಾಡಿನಲ್ಲಿ. ಅದಕ್ಕೆ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಅಷ್ಟೇ ಅಲ್ಲ, ನಾ ಬರೋಕ್ಕಾಗೋದಿಲ್ಲ, ಕಾಲು ಮುರ್ಕೊಂಡು ಕೂತಿದ್ದೀನಿ, ಅದಕ್ಕೆ ನನ್ನ ಉಪಮುಖ್ಯಮಂತ್ರಿ DK Shivakumar ಅವ್ರನ್ನ ಕಳಿಸ್ತಾ ಇದ್ದೀನಿ. ಯಾವ ಕೆಲಸಕ್ಕೆ ಕಳಿಸ್ತಾ ಇದ್ದಾರೆ? ರಾಜ್ಯಗಳ ಸ್ವಾಯತ್ತತೆಗಾಗಿ ಇವರ ಹೋರಾಟ ಅಂತೆ. ನೋಡಿ ಹೆಂಗಿದೆ ಅಂದರೆ, ರಾಜ್ಯಗಳು ಸಂಪೂರ್ಣವಾಗಿ ಸ್ವಾಯತ್ತ, ಅದರ ಮೇಲೆ ಯಾರ ಇದನ್ನೂ ಇಲ್ಲ, ಅಧೀನನೂ ಇಲ್ಲ, ಅದಕ್ಕೆ ತಮಗಿಷ್ಟ ಬಂದ ಹಾಗೆ ಮಾಡಬಹುದು, ಕೇಂದ್ರ ಸರ್ಕಾರಕ್ಕೂ ನಮಗೂ ಸಂಬಂಧ ಇಲ್ಲ ಅನ್ನುವ ರೀತಿಯಲ್ಲಿ ಇವರ ಧ್ವನಿ ಮತ್ತು ಅದರ ತಾತ್ಪರ್ಯ. ಯಾವ ಜಮ್ಮು ಕಾಶ್ಮೀರದಲ್ಲಿ ಪ್ರತ್ಯೇಕತಾವಾದವನ್ನು ರೂಪಿಸುವಂಥ ಜನ ಇದ್ದಾರಲ್ಲ, ಹೇಳುವಂಥ ಜನ ಇದ್ದಾರಲ್ಲ, ಪ್ರತಿನಿಧಿಸುವಂಥ ಜನ, ಅದೇ ರೀತಿಯಾದಂಥ ಧೋರಣೆ ಪರೋಕ್ಷವಾಗಿ ಅದನ್ನೇ ಇವರು ಇವತ್ತಿನ ದಿವಸ ಹೇಳ್ತಾ ಇರೋದು. ಏನಾಗಿದೆ, NarendraModi ಅವರ ಸಹನೆ, ಕಾಯ್ದು ಉತ್ತರ ಕೊಡುವಂಥ ಅವರ ಧೋರಣೆ, ಇವೆಲ್ಲವೂ ಇವರೆಲ್ಲ ಹೆಚ್ಚಿಸಿಕೊಳ್ಳಿಕ್ಕೆ ಕಾರಣೀಭೂತ ಆಗಿದ್ದಾವೆ. ಇದೇ ರೀತಿಯ ಮನಸ್ಥಿತಿಯ ಇನ್ನೊಬ್ಬ ಮುಖ್ಯಮಂತ್ರಿ ಇದ್ದ, ಇವತ್ತು ಎಲ್ಲಿ ಹೋಗಿದ್ದಾನೆ ಪತ್ತೆನೇ ಇಲ್ಲ. ಆತನ ಹೆಸರು ಅರವಿಂದ್ ಕೇಜ್ರಿವಾಲ್. ಫೆಬ್ರವರಿ 8ನೇ ತಾರೀಕಿಂದ ಇಲ್ಲಿವರೆಗೂ ಈತನ ಅಡ್ರೆಸ್ ಎಲ್ಲ, ಈತನ ಹೇಳಿಕೆಯೇ ಇಲ್ಲ. ಬೆಳಗ್ಗೆ ಎದ್ರ ಸುದ್ದಿಯಲ್ಲಿರ್ತಿದ್ದಂಥ ವ್ಯಕ್ತಿ, ತನ್ಮೂಲಕವೇ ತನ್ನ ಅಸ್ತಿತ್ವವನ್ನು ರೂಪಿಸಿಕೊಂಡಂಥ ವ್ಯಕ್ತಿ, ತನ್ಮೂಲಕವೇ ತಾನೊಬ್ಬ ನಾಯಕ, ರಾಷ್ಟ್ರಮಟ್ಟದಲ್ಲಿ ನರೇಂದ್ರ ಮೋದಿಗೆ ಸಂಘರ್ಷಕ್ಕಿಳಿಯಬಲ್ಲ ಏಕಮೇವ ನಾಯಕ ಅಂತ ನಿರಂತರವಾಗಿ ಭ್ರಮಿತರನ್ನಾಗಿ ಮಾಡಿದಂಥ ವ್ಯಕ್ತಿ ಕಳೆದ ಒಂದು ತಿಂಗಳು 5-6 ದಿವಸಗಳಿಂದ ಈ ಮನುಷ್ಯ ನಾಪತ್ತೆಯಾಗಿ ಹೋಗಿದ್ದಾನೆ. ಏಕೆಂದರೆ ಆತನ ದುರಹಂಕಾರ ಆ ಮಟ್ಟಿಗಿತ್ತು. ನನ್ನನ್ನು ಯಾರು ಸೋಲಿಸಲಿಕ್ಕೆ ಸಾಧ್ಯವಿಲ್ಲ, ಇನ್ನೊಂದು ಜನ್ಮ ಹುಟ್ಟಿ ಬನ್ನಿ ಅಂತ ನರೇಂದ್ರ ಮೋದಿಗೆ ಆತ ಸೆಡ್ಡು ಹೊಡೆದಿದ್ದಂಥ ವ್ಯಕ್ತಿ. ಈ ಜನ್ಮದಲ್ಲಿ ನನ್ನನ್ನು ಸೋಲಿಸಕ್ಕಾಗಲ್ಲ, ಮುಂದಿನ ಜನ್ಮದಲ್ಲಿ ಪ್ರಯತ್ನ ಮಾಡಿ ನರೇಂದ್ರ ಮೋದಿಜಿ ಅಂತ ಹೇಳಿದ್ದ. ಇವತ್ತು ಆತ ವಿಭ್ರಮಿತಗೊಂಡಂಥ ವ್ಯಕ್ತಿ ಹೇಗೆ ಅವನತಿ ಹೊಂದಿದ್ದಾನೆ ಅಂದರೆ ಆತ ಎಲ್ಲಿದ್ದಾನೆ ಅಂತ ಆತನಿಗೆ ಗೊತ್ತಿಲ್ಲ.
ಆತ ಈಗ ವಿಪಶ್ಯನ ಅಂತೇನೋ ಮಾಡ್ತಾ ಇದ್ದಾನಂತೆ, ತನ್ನ ಆತ್ಮವಿಮರ್ಶೆಯನ್ನ ತಾನೇ ಮಾಡ್ಕೋತಾ ಇದ್ದಾನಂತೆ. ಆತ್ಮವಿಮರ್ಶೆ ಮಾಡ್ಕೊಳ್ಳಿಕ್ಕೆ ಈತನಿಗೆ ಜೈಲಿಗೆ ಹಾಕಲಾಗಿತ್ತು 6 ತಿಂಗಳು. ಆ ಸಂದರ್ಭದಲ್ಲಿ ಆತ ತನ್ನ ಏಕಾಂತದಲ್ಲಿ ಆ ರೀತಿ ಆತ್ಮವಿಮರ್ಶೆ ಮಾಡ್ಕೋಬೇಕಾಗಿತ್ತು. ಆದರೆ ಆ ಸಂದರ್ಭದಲ್ಲಿಯೂ ರಾಜಕೀಯ ಮಾಡ್ಲಿಕ್ಕೆ ಹೋಗಿ ಇವತ್ತು ನೇಪಥ್ಯಕ್ಕೆ ಸರಿದಿದ್ದಾನೆ. ದಿಲ್ಲಿಯ ಜನ ಕ್ಯಾಕರಿಸಿ ಹೋಗುವುದು ಆತನನ್ನು ಮನೆಗೆ ಕಳಿಸಿದ್ದಾರೆ. ಅಂಥ ಸ್ಥಿತಿ MK ಸ್ಟಾಲಿನ್ಗೆ ಬಂದಿಲ್ಲ. ಏಕೆಂದರೆ ಈಗಲೂ ಕೂಡ MK ಸ್ಟಾಲಿನ್ನ ಪಕ್ಷಕ್ಕೆ ಎದುರುಗಡೆ ಪ್ರತಿಪಕ್ಷವಾಗಿ AIADMK ಅಷ್ಟು ಸಬಲವಾಗಿಲ್ಲ, ಸದೃಢವಾಗಿಲ್ಲ. ಚುನಾವಣೆಯಲ್ಲಿ ನಿಮ್ಮ ಜೊತೆ ಸೆಣಸಬಲ್ಲೆ ಅನ್ನುವಂಥ ತಾಕತ್ತನ್ನು ತೋರಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಭಾರತೀಯ ಜನತಾ ಪಾರ್ಟಿ ಒಂದು ಹಂತದವರೆಗೆ ಒಂದು 11% ವೋಟ್ ಬ್ಯಾಂಕನ್ನು ಸೃಷ್ಟಿಸಿಕೊಂಡಿದೆ. ಆದರೆ ಜಟಾಪಟಿ ಕೊಡುವಷ್ಟು MK Stalin ಸೋಲಿಸುವ ಮಟ್ಟಿಗೆ ಅದು ಇನ್ನೂ ಚುನಾವಣೆಗೆ ಸನ್ನದ್ಧಗೊಂಡಿಲ್ಲ. 2026ರಲ್ಲಿ ಚುನಾವಣೆ. ಆದಾಗ್ಯೂ ಈ ಮನುಷ್ಯ ಪತ್ರಗುಟ್ಟಿ ಹೋಗಿ ಒಬ್ಬ ಕೆ ಅಣ್ಣಾಮಲೈನಿಂದಾಗಿ ಇವತ್ತು ಯಾವ ರೀತಿಯದಾದಂಥ ಧೋರಣೆಯನ್ನು ತೋರಿಸ್ತಾ ಇದ್ದಾರೆ ಅಂದರೆ, ನಮಗೂ ಕೇಂದ್ರಕ್ಕೂ ಸಂಬಂಧವೇ ಇಲ್ಲ ಅನ್ನೋ ರೀತಿಯಲ್ಲಿ ಪ್ರತಿ ದಿವಸ ಈತನ ನಡೆ ಇದೆ, ಈತನ ನುಡಿ ಇದೆ ಮತ್ತು ಈತನ ಕಾರ್ಯಭಾರ ಆ ರೀತಿ ಸಾಗ್ತಾ ಇದೆ. ಜೀವನದ ಸಂಧ್ಯಾಕಾಲದಲ್ಲಿರುವ ಮನುಷ್ಯ ಆಗಲೇ ಮಗನಿಗೆ ಆಗಲೇ ಪಟ್ಟಾಭಿಷೇಕ ಮಾಡಲಿಕ್ಕೆ ಉಪಮುಖ್ಯಮಂತ್ರಿ ಮಾಡಿ ಆಗಿ ಹೋಗಿದೆ. ಇವರಪ್ಪ ಈತನಿಗೆ, ಕರುಣಾನಿಧಿ ಈತನಿಗೆ ಅಧಿಕಾರ ಕೊಟ್ಟದ್ದೇ ತೀರಾ ತಡವಾಗಿ, ಅರಳು ಮರಳಾಗೋ ವಯಸ್ಸಲ್ಲಿ ಮುಖ್ಯಮಂತ್ರಿ ಆದ ಮನುಷ್ಯ ಈತ. ಅದಾದ ಮೇಲೆ ಯಾವಾಗ ತನ್ನ ವಿರುದ್ಧ ಆಡಳಿತ ವಿರೋಧಿ ಅಲೆ ಇದೆ ಅಂತ ಅನ್ಸುತ್ತೋ, ಯಾವಾಗ ತನ್ನನ್ನು ಸೆಡ್ ಹೊಡೆದು ಒಂದಷ್ಟು ಜನ ಮತ್ತೆ ಚುನಾವಣೆ ಸಜ್ಜರಾಗ್ತಾರೆ ಅಂತ ಅನ್ಸುತ್ತೋ, ಅವಾಗ ಈ ರೀತಿಯಾದಂಥ ನಿರಂಕುಶ ಪ್ರಭುತ್ವವನ್ನು ತೋರಿಸುವ ಕೆಲಸಕ್ಕೆ ಇಳಿದಿದ್ದಾರೆ. ಹಿಂದೆ ತುಘಲಕ್ ರೀತಿಯ ರಾಜರಿರ್ತಿದ್ರು. ಏನಂತ, ಇವತ್ತು ಈ ಊರು ರಾಜಧಾನಿ, ನಾಳೆ ಇನ್ನೊಂದು ರಾಜಧಾನಿ ಅನ್ನೋರು. ಪಾಪ ಜನ ಕಕ್ಕಾಬಿಕ್ಕಿ ಹಾಕ್ಬಿಡೋರು. ಇವತ್ತು ಚರ್ಮದ ನಾಣ್ಯ, ನಮ್ಮ ಟಂಕಸಾಲೆಯಲ್ಲಿ ಚರ್ಮದ ನಾಣ್ಯ ಏನಿದೆ ಇದು ಅಧಿಕೃತ ನಾಣ್ಯ, ನಾಳೆ ತಾಮ್ರದ ನಾಣ್ಯ ಇದು ಅಧಿಕೃತ ನಾಣ್ಯ, ನಾಡಿದ್ದು ಹಿತ್ತಾಳೆ ಅದು ಅಧಿಕೃತ ನಾಣ್ಯ ಅಂತ ಸಾರೋರು. ಪಾಪ ಜನ ಒಬ್ಬ ರಾಜ ಅಲ್ವಾ, ಏನ್ ಮಾಡ್ಲಿಕ್ಕೆ ಆಗಲ್ಲ ಅಂತ ಕಕ್ಕಾಬಿಕ್ಕಿಯಾಗಿ ಅದಕ್ಕೆ ಹೇಗೋ ಆಗ್ಬೇಕೋ ಹಾಗೆ ಹೊಂದ್ಕೋತಾ ಇದ್ರು. ಬೆಳಗ್ಗೆ ಎದ್ರೆ ಆ ರಾಜ ಯಾವತ್ತೂ ಅವನತಿ ಹೊಂದ್ತಾನೆ ಅಂತೇಳಿ ಶಾಪ ಹಾಕ್ತಾ ಇದ್ರು. ಈಗ ರಾಜರ ಕಾಲ ಇಲ್ಲ, ಈಗ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿದ್ದೀವಿ. ಆದರೆ ದುರ್ದೈವ ಏನು ಗೊತ್ತಾ, ತಮಿಳುನಾಡಿನಲ್ಲಿರುವಂಥ ಜನತೆ, ಆ ಜನತೆಗೆ ಈತನ ದುಷ್ಟತನ, ಈತನ ನೀಚತನ, ಈತನ ಸ್ವಾರ್ಥ ಲಾಲಸೆ ಯಾವುದೂ ಅರ್ಥವೇ ಆಗ್ತಾ ಇಲ್ಲ. ಪದೇ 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 ಈತನನ್ನು ಗೆಲ್ಲಿಸ್ತಾ ಇದ್ದಾರೆ. ಅದಕ್ಕೆ ಉದಾಹರಣೆ ಮೊನ್ನೆ ನಡೆದಂಥ ಲೋಕಸಭಾ ಚುನಾವಣೆ. ಆ ಸಂದರ್ಭದಲ್ಲಿ ಎದುರಾಳಿ ಯಾರೂ ಗೆಲ್ಲಲಾರದ ಹಾಗೆ ಆತನಿಗೆ ಆಶೀರ್ವಾದ ಮಾಡಿದ್ದಾರೆ. ಅದರ ಫಲಶ್ರುತಿಯಾಗಿ ಈತ ಈ ದೇಶದ ಸಾರ್ವಭೌಮತೆಗೆ, ಈ ದೇಶದ ಒಗ್ಗಟ್ಟಿಗೆ, ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಕಂಟಕಪ್ರಾಯನಾಗಿ ನಿಂತಿದ್ದಾನೆ. ಈತ ಈ ದೇಶದ ಸಂವಿಧಾನವನ್ನು ಒಪ್ಕೋತಾ ಇಲ್ಲ, ಈತ ಈ ದೇಶದ ಸಂಸತ್ತನ್ನು ಒಪ್ಕೋತಾ ಇಲ್ಲ, ಈ ದೇಶದ ನ್ಯಾಯಾಂಗ ವ್ಯವಸ್ಥೆಯನ್ನು ಒಪ್ಕೋತಾ ಇಲ್ಲ, ಈ ದೇಶದ ಪರಂಪರೆಯನ್ನು ಒಪ್ಕೋತಾ ಇಲ್ಲ, ಈ ದೇಶದ ಚುನಾವಣಾ ವ್ಯವಸ್ಥೆಯನ್ನು ಒಪ್ಕೋತಾ ಇಲ್ಲ.
ಯಾವುದನ್ನು ಒಪ್ಕೊಳ್ಳಾರದ ವ್ಯಕ್ತಿಗೆ ಅಧಿಕಾರ ನಡೆಸಲಿಕ್ಕೆ ಕೇಂದ್ರ ಸರ್ಕಾರ ಯಾಕೆ ಬಿಡಬೇಕು? ಇದು ಒಂದೇ ಕಾರಣವನ್ನೊಡ್ಡಿ ರಾಷ್ಟ್ರಪತಿ ಆಡಳಿತವನ್ನು ಹೇರಬೇಕು. ಅದಾದ ಮೇಲೆ ಚುನಾವಣೆಯಲ್ಲಿ ಏನು ಬೇಕಾದರೂ ಆಗಲಿ, ಮತ್ತೆ ಬೇಕಾದರೂ ಅಲ್ಲಿಯ ಜನ ಆತನನ್ನೇ ಮತ್ತೆ ಆಯ್ಕೆ ಮಾಡಲಿ. ಆದರೆ ಈ ಕ್ಷಣದಲ್ಲಿ ಆತನಿಗೆ ಪಾಠ ಕಲಿಸಬೇಕಾದಂಥ ತುರ್ತು ಅಗತ್ಯ ಇವತ್ತಿನ ಕಾಲಘಟ್ಟದಲ್ಲಿ ಇದೆ. NarendraModi, AmitShah ಏನು ಮಾಡ್ತಾರೆ ಕಾದ್ ನೋಡೋಣ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ ನಿಮ್ಮ ಸಹಾಯ, ನಿಮ್ಮ ಸಹಕಾರ, ನಿಮ್ಮ ಸಹಯೋಗ ಇಲ್ಲದೆ ಈ ಅಭಿಯಾನ ನಡೆಸುವುದು ತೀರ ಕಷ್ಟ ಸಾಧ್ಯ. ನಮಸ್ಕಾರ.